ನಮಸ್ಕಾರ ವೀಕ್ಷಕರೇ, ನಾನು ಹೇಳ್ತಾ ಇರುವ ಸ್ಕೀಮ್ ಬಗ್ಗೆ ಕೇಳಿದ್ರೆ ಸಾಕು ನೀವು ಖಂಡಿತ ಶಾಕಿಂಗ್ ಆಗ್ತೀರಾ. ಯಾಕಪ್ಪ ಅಂದ್ರೆ ಖುದ್ದಾಗಿ ನಾನೇ ಶಾಕ್ ಆಗಿರುವಂತದ್ದು. ಸೊ ಅಂತಹದೊಂದು ಸ್ಕೀಮ್ ಇದೆ ಅದು. ಸೊ ಸ್ಕೀಮು ನಲವತ್ತಾರು ವಸ್ತುಗಳನ್ನ ನಿಮಗೆ ಫ್ರೀಯಾಗಿ ಮನೆ ಬಳಕೆಯ ವಸ್ತುಗಳನ್ನ ಕೊಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಆ ನಲವತ್ತಾರು ವಸ್ತುಗಳು ಯಾವ್ಯಾವು, ಮತ್ತೆ ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು, ಡಾಕ್ಯುಮೆಂಟ್ಸ್ ಏನ್ ಬೇಕು, ಮತ್ತೆ ಯಾವಾಗಿನಿಂದ ಲಾಂಚ್ ಮಾಡ್ತಾರೆ, ಯಾವಾಗಿನಿಂದ ಸ್ಟಾರ್ಟ್ ಆಗುತ್ತೆ ಕೊಡ್ಲಿಕ್ಕೆ, ಸೊ ಈ ಎಲ್ಲ ಮಾಹಿತಿಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅದರ ಜೊತೆಗೇನೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ನಿಮ್ಗೆ ಏಪ್ರಿಲ್ ಮತ್ತು ಮೇ ತಿಂಗಳ ಹಣ ಇನ್ನೂ ಕೂಡ ಬಂದಿಲ್ವಲ್ಲ, ಸೊ ಬಂದೇ ಇಲ್ಲ, ಅವ್ರು ಇನ್ನೂ ಕೂಡ ಬಿಟ್ಟೇ ಇಲ್ಲ. ಸೊ ಹಾಗಾದ್ರೆ ಆ ಒಂದು ಕಂತುಗಳು ಯಾವಾಗಿನಿಂದ ಬಿಡುಗಡೆ ಆಗತ್ತೆ, ಡೇಟ್ ಕೂಡ ಫಿಕ್ಸ್ ಮಾಡಿದ್ದಾರೆ. ಇದೀಗ ಈ ಜೂನ್ ಒಂದು ನಿಮ್ಗೆ ಗೊತ್ತಿರುವಂತದ್ದು. ಸೊ ಇವತ್ತು ಸೊ ಎಲ್ಲರ ಖಾತೆಗೆ ಹಣ ಜಮಾ ಮಾಡ್ತವೆ ಅಂತ ಹೇಳಿದ್ದಾರೆ. ಸೊ ಯಾವ್ಯಾವ ಜಿಲ್ಲೆಗಳಿಗೆ ಹೋಗ್ತಾ ಇದ್ದಾವೆ, ಸೊ ಈ ಎಲ್ಲ ಟಾಪಿಕ್ಗಳನ್ನ ಮುಖ್ಯವಾಗಿ ನಲವತ್ತಾರು ವಸ್ತುಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನನಗೆ ಹೀಗಾಗಿ ಐದರಿಂದ ಏಳು ನಿಮಿಷ ಟೈಮ್ ಕೊಡಿ. ಸೊ ಅಷ್ಟರೊಳಗೆ ಈ ಎಲ್ಲ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ತುಂಬಾನೇ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿ. ನನ್ನ ಕಡೆಯಿಂದ ರಿಕ್ವೆಸ್ಟು, ಕಂಪ್ಲೀಟ್ ಆಗಿ ವಿಡಿಯೋನ ವಾಚ್ ಮಾಡಿ. ಅದನ್ನೇ ಮತ್ತೇನಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಲ್ಲ. ನಿಮಗೆ ವಿಡಿಯೋ ಇಂಪಾರ್ಟೆಂಟ್ ಅನಿಸಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ. ಈಗ ಡೈರೆಕ್ಟಾಗಿ ಪಾಯಿಂಟ್ಗೆ ಬಂದ್ಬಿಡೋಣ ವೀಕ್ಷಕರೇ. ಈಗ ಏಪ್ರಿಲ್ ಮತ್ತು ಮೇ ತಿಂಗಳ ಹಣ ನಂತರ ನೋಡೋಣ. ಇವು ಒಂದು ನಲವತ್ತಾರು ಒಂದು ವಸ್ತುಗಳನ್ನ ನೋಡ್ಕೊಳ್ಳೋಣ ಮೊದಲೇದಾಗಿ. ಸೊ ಈ ಒಂದು ಸ್ಕೀಮು ಈಗಾಗಲೇ ಒಂದು ಯು ಪಿಯಲ್ಲಿ ಜಾರಿ ಆಗಿದೆ ಅಂತ ಅನ್ಕೋಬಹುದು. ಸೊ ಅಲ್ಲಿ ಇರುವಂತಹ ಒಂದು ಮುಖ್ಯಮಂತ್ರಿಗಳಾದ ಯೋಗಿ ಆದಿತ್ಯನಾಥ್ ಅವರು ಈಗಾಗಲೇ ಜಾರಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಆ ಒಂದು ಸ್ಕೀಮು ಅಲ್ಲೇನಾದ್ರೂ ಸಕ್ಸಸ್ ಆದ್ರೆ ಸೊ ಇಲ್ಲಿ ಕೂಡ ಬರುವ ಚಾನ್ಸಸ್ ಇದೆ. ಇಲ್ಲಿ ನೋಡಿ, ಈ ಒಂದು ವಸ್ತುಗಳನ್ನ ಕೇಳಿದ್ರೆ ಖಂಡಿತ ಶಾಕ್ ಆಗ್ತೀರಾ. ಸೊ ಇಂತಹದೊಂದು ಸ್ಕೀಮ್ ಕೂಡ ಬರತ್ತಾ ಅಂತ ಅನ್ಕೋತೀರಾ. ಸೊ ಈ ಒಂದು ಸ್ಕೀಮ್ ಬಂದ್ರೆ ಖಂಡಿತ ಹೇಳ್ತೀನಿ, ಬಡ ಜನರಿಗೆ ತುಂಬಾ ಅಂದ್ರೆ ತುಂಬಾನೇ ಹೆಲ್ಪ್ ಆಗತ್ತೆ. ಸೊ ನಿಮ್ಮ ಒಂದು ಪೇಮೆಂಟ್ ಏನಿರುತ್ತಲ್ಲ, ಮಂತ್ಲಿ ಪೇಮೆಂಟು, ಸೊ ಅದನ್ನ ತೆಗೆದು ಇಡಬಹುದು. ಸೊ ಹಾಗಾದ್ರೆ ಈ ನಲವತ್ತಾರು ವಸ್ತುಗಳನ್ನ ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ ನೋಡಿ, ಕರೆಕ್ಟಾಗಿ ನೋಡ್ತಾ ಹೋಗಿ ಖುಷಿನೇ ಆಗ್ತೀರಾ ನೀವು ಈ ಒಂದು ವಸ್ತುಗಳನ್ನ ಕೇಳಿದ್ರೆ. ಇಲ್ಲಿ ನೋಡಿ, ಕಾಫಿ ಮತ್ತು ಹಾಲಿನ ಪಾಕೆಟ್ಗಳು, ಓಕೆನಾ. ಇಲ್ಲಿ ನೋಡಿ, ಟೂತ್ ಪೇಸ್ಟ್ ಕೂಡ ಕೊಡ್ತಾ ಇದ್ದಾರೆ, ಅದ್ರ ಜೊತೆಗೆ ಬಿಸ್ಕತ್ಗಳು, ಬಿಸ್ಕಿಟ್ ಕೂಡ ಕೊಡ್ತಾ ಇದ್ದಾರೆ, ಮತ್ತೆ ಬ್ರೆಡ್ ಕೂಡ ಕೊಡ್ತಾ ಇದ್ದಾರೆ, ಮತ್ತೆ ಇಲ್ಲಿ ಒಣ ಹಣ್ಣುಗಳು ಒಣ ಹಣ್ಣುಗಳು ಕೂಡ ಕೊಡ್ತಾ ಇದ್ದಾರೆ, ಮಸಾಲೆಗಳು ಕೂಡ ಕೊಡ್ತಾ ಇದ್ದಾರೆ ವೀಕ್ಷಕರೇ. ಇದನ್ನ ಬಿಟ್ಟು ಮತ್ತೊಂದು ಯಾವ್ದಾದ್ರು ಸ್ಕೀಮ್ ಬೇಕಾ ನಮಗೆ? ಈ ಒಂದು ಸ್ಕೀಮ್ ಲಾಂಚ್ ಆದ್ರೆ ಸಾಕು ನಮ್ಮ ಕರ್ನಾಟಕದಲ್ಲಿ. ಸೊ ನಿಮ್ಗೆ ಏನಾಗುತ್ತೆ, ಬಡ ಜನರಿಗೆ ತುಂಬಾ ಅಂದ್ರೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಸೊ ಯಾರು ತರ್ತಾರೆ, ನನಗಂತೂ ತುಂಬಾನೇ ಖುಷಿ ಆಗುತ್ತೆ. ಸೊ ಇಲ್ಲಿ ನೋಡಿ, ಟೀ ಕಾ ಟೀ ಪ್ಯಾಕೆಟ್ಗಳು ಕೂಡ ಇದಾವೆ, ಶಾಂಪೂ ಕೂಡ ಇದಾವೆ, ಸಾಬೂನ್ ಕೂಡ ಇದಾವೆ, ಆಡಳಿತ ಸಾಮಗ್ರಿ ಕೂಡ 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 ಇದಾವೆ, ರಾಮ್ಜಾ ಅಂತ ಇದೆ, ಕ್ರೀಮ್ ಅಂತ ಇದೆ, ಸೋಯಾಬೀನ್ ಕೂಡ ಇದೆ, ಹಾಲಿನ ಎಲೆ ಕೂಡ ಇದೆ, ಕನ್ನಡಿ ಕನ್ನಡಿ ಕೂಡ ಇದೆ. ನೆಕ್ಸ್ಟ್ ಇಲ್ಲಿ ನೋಡಿ, ಆ ಸಿಹಿ ತಿಂಡಿಗಳು ಕೂಡ ಕೊಡ್ತಾ ಇದ್ದಾರೆ ಅದ್ರ ಜೊತೆಗೇನೆ. ಮತ್ತೆ ಇಲ್ಲಿ ನೋಡಿ, ಪ್ಯಾಕ್ ಮಾಡಲಾದ ಹಾಲಿನ ಪುಡಿ, ಮಗುವಿನ ಬಟ್ಟೆಗಳು, ಮತ್ತೆ ಇಲ್ಲಿ ಉಳಿದ ವಸ್ತುಗಳನ್ನ ಕೆಳಗೆ ನೀಡಲಾಗಿದೆ ಅಂತ ಕೊಟ್ಟಿದ್ದಾರೆ. ನೋಡೋಣ ಯಾವ್ಯಾವ ವಸ್ತುಗಳಿದ್ದಾವೆ, ಕರೆಕ್ಟಾಗಿ ನೋಡ್ತಾ ಹೋಗಿ. ಬಾಚಣಿಕೆ ಕೊಡ್ತಾ ಇದ್ದಾರೆ, ಮತ್ತೆ ಬಟ್ಟೆ ಒಡೆ ಒಗೆಯುವ ಪುಡಿ ಕೂಡ ಕೊಡ್ತಾ ಇದ್ದಾರೆ, ಅಂದ್ರೆ ಇದನ್ನು ನಿರ್ಮಾ ಪುಡಿ, ಟೂತ್ ಬ್ರಷ್ ಕೂಡ ಕೊಡ್ತಾ ಇದ್ದಾರೆ, ಧೂಮ ಧೂಪ ದ್ರವ್ಯ ಕೂಡ ಕೊಡ್ತಾ ಇದ್ದಾರೆ, ಐದು ಕೆ ಜಿ ಗ್ಯಾಸ್ ಸಿಲಿಂಡರ್ ಕೂಡ ಕೊಡ್ತಾ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ಐದು ಕೆ ಜಿ ಗ್ಯಾಸ್ ಸಿಲಿಂಡರ್ ಕೂಡ ಇದರ ಜೊತೆಗೇನೆ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಸೊಳ್ಳೆ ಪರದೆನೂ ಕೂಡ ಕೊಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ಪಾತ್ರೆ ತೊಳೆಯುವ ಬಾರ್ ಕೂಡ ಕೊಡ್ತಾ ಇದ್ದಾರೆ, ಜ್ಯೋತಿ ದೀಪ ಕೂಡ ಕೊಡ್ತಾ ಇದ್ದಾರೆ, ವಿದ್ಯುತ್ ಉಪಕರಣಗಳು ಕೂಡ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಗಡಿಯಾರ ಕೂಡ ಕೊಡ್ತಾ ಇದ್ದಾರೆ ವೀಕ್ಷಕರೇ, ಗಡಿಯಾರ ಕೂಡ ಕೊಡ್ತಾ ಇದ್ದಾರೆ. ಪಂದ್ಯಗಳನ್ನು ಅಂತ ಇದೆ, ಲಾಕ್ ಕೂಡ ಇದ್ದಾರೆ, ಛತ್ರಿ ಛತ್ರಿ ಕೂಡ ಇದೆ. ನೆಕ್ಸ್ಟ್ ಇಲ್ಲಿ ಬ್ರೂಮ್ ಅಂತ ಇದೆ, ಮಾಪ್ ಅಂತ ಇದೆ, ವಾಲ್ ಹ್ಯಾಂಗರ್ ಅಂತ ಇದೆ, ರೈನ್ ಕೋಟ್ ಕೂಡ ಇದೆ. ಮತ್ತೆ ಇಲ್ಲಿ ಶೂಗಳು ಕೂಡ ಇದಾವೆ. ನೈಲಾನ್ ಪ್ಲಾಸ್ಟಿಕ್ ಹಗ್ಗ ವೀಕ್ಷಕರೇ, ನೈಲಾನ್ ಪ್ಲಾಸ್ಟಿಕ್ ಹಗ್ಗ ಕೂಡ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ನೀರಿನ ಪೈಪ್ ಕೂಡ ಕೊಡ್ತಾ ಇದ್ದಾರೆ, ಖನಿಜಯುಕ್ತ ನೀರು ಕೂಡ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಕೈ ತೊಳೆಯುವಿಕೆ, ನೆಕ್ಸ್ಟ್ ಪ್ಲಾಸ್ಟಿಕ್ ಕೂಡ ಕೊಡ್ತಾ ಇದ್ದಾರೆ, ಬಾತ್ರೂಮ್ ಕ್ಲೀನರ್ ಕೂಡ ಕೊಡ್ತಾ ಇದ್ದಾರೆ, ಶೇವಿಂಗ್ ಕ್ರೀಮ್ ಕೂಡ ಕೊಡ್ತಾ ಇದ್ದಾರೆ, ಮವಿಗೆ ಮಗುವಿನ ಆರೈಕೆಗೆ ಉತ್ಪನ್ನಗಳನ್ನು ಕೂಡ ಕೊಡ್ತಾ ಇದ್ದಾರೆ, ಸಾಬೂನುಗಳನ್ನು ಕೊಡ್ತಾ ಇದ್ದಾರೆ, ಒರೆಸುವ ಬಟ್ಟೆಗಳನ್ನು ಕೂಡ ಕೊಡ್ತಾ ಇದ್ದಾರೆ, ಮಸಾಜ್ ಎಣ್ಣೆಗಳನ್ನು ಕೂಡ ಕೊಡ್ತಾ ಇದ್ದಾರೆ, ಸ್ಯಾನಿಟೈಸರ್ ಕೊಡ್ತಾ ಇದ್ದಾರೆ. ನೆಕ್ಸ್ಟು ವೆಬ್ ಬ್ಯಾಡ್ ಲೋಷನ್ ಅಂತ, ವೆಬ್ ಬಾಡಿ ಲೋಷನ್ ಅಂತ ಇದೆ. ಸೊ ಇದನ್ನು ಕೂಡ ಕೊಡ್ತಾ ಇದ್ದಾರೆ ವೀಕ್ಷಕರೇ. ಇಂತಹ ವಸ್ತುಗಳನ್ನ, ಮನೆ ಬಳಕೆಯ ವಸ್ತುಗಳನ್ನ, ಸಾಂಬಾರು ಪದಾರ್ಥಗಳನ್ನ, ನಿಮ್ಗೆ ಬೇಕಾಗುವ ದಿನನಿತ್ಯದ ಮನೆ ಬಳಕೆಯ ವಸ್ತುಗಳನ್ನ ಕೊಟ್ರೆ ಸೊ ನಿಮ್ಗೆ ಹೊರಗೆ ಹೋಗಿ ತೆಗೆದುಕೊಳ್ಳುವ ಅವಶ್ಯಕತೆನೇ ಇಲ್ಲ. ನಿಮ್ ಪೇಮೆಂಟ್ ಏನ್ ಬರತ್ತಲ್ಲ, ನೀವು ದುಡಿಯುವ ಹಣ ಏನಿದೆಯಲ್ಲ, ಸೊ ಅದನ್ನ ಸಂಗ್ರಹಿಸಿನೇ ಇಡ್ಬೋದು. ಸೊ ಈ ಒಂದು ಸ್ಕೀಮ್ ಮುಖಾಂತರ ನಿಮಗೆ ಫ್ರೀಯಾಗಿನೇ ಬರ್ತಾ ಇರತ್ತೆ. ಅಥವಾ ಬಹಳ ಆದ್ರೆ ಒಂದು ನೂರರಿಂದ ಎರಡು ನೂರು ರೂಪಾಯಿ ಮಾತ್ರ ಕಟ್ಟಬೇಕಾಗತ್ತೆ. ಸೊ ಈ ರೀತಿ ಆದಂತಹ ಒಂದು ಸ್ಕೀಮ್ ಇದೆ. ಅದನ್ನೇನು ಹೇಳಿಲ್ಲ ಅವ್ರು ಹಣ ಕಟ್ಟಬೇಕಂತ, ಆದ್ರೂ ಕಟ್ಟಬೇಕಾದ್ರೂ ಸಹಿತ ನೂರರಿಂದ ಎರಡು ನೂರು ರೂಪಾಯಿ ಮಾತ್ರ ಕಟ್ಟಬಹುದು. ಸೊ ಅಷ್ಟರೊಳಗೆ ಈ ಒಂದು ಸ್ಕೀಮು ಬರತ್ತೆ ವೀಕ್ಷಕರೇ. ಸೊ ಹಾಗಾದ್ರೆ ಈ ಒಂದು ಸ್ಕೀಮನ್ನ ನೀವು, ಈ ಒಂದು ನಾನು ಹೇಳ್ತಾ ಇದ್ದೀನಿ, ಈ ಒಂದು ಪೇಜನ್ನ ನೀವು ನೋಡ್ಬೇಕಂದ್ರೆ ಸೊ ಇಲ್ಲಿ ಸ್ಕ್ರೀನಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ Patil Computers Athani, Patil computer Athani ಅಂತ ಇದೆ, ಡಾಟ್ ಇನ್ ಅಂತ. ನೀವು ಗೂಗಲ್ ಅಲ್ಲಿ ಅಥವಾ ಕ್ರೋಮ್ನಲ್ಲಿ ಸರ್ಚ್ ಮಾಡಿದ್ರೆ ಸಾಕು, ನಿಮ್ಗೆ ಏನಾಗುತ್ತೆ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಅಲ್ಲಿ ಫ್ರಂಟ್ ಪೇಜಿನಲ್ಲಿ ನಲವತ್ತಾರು ವಸ್ತು ಮನೆ ಬಳಕೆಯ ವಸ್ತುಗಳಂತ ಒಂದು ಥಂಬ್ನೇಲ್ ಇರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ ಸಂಪೂರ್ಣವಾದಂತಹ ಪೇಜ್ ಓಪನ್ ಆಗುತ್ತೆ. ಸೊ ಆ ಒಂದು ಪೇಜ್ನಲ್ಲಿ ಯಾವ್ಯಾವ ವಸ್ತುಗಳನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ಅಲ್ಲಿ ಹೋಗಿ ನೋಡ್ಬೋದು. ಸೊ ಈಗ ವೇಟ್ ಮಾಡಿ, ಈಗ ಒಮ್ಮೆಲೆ ಹೋಗ್ಬೇಡಿ. ಸೊ ಈಗ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ. ಇನ್ನು ಒಂದು ಏಪ್ರಿಲ್ ಮತ್ತು ಮೇ ತಿಂಗಳ ಹಣದ ಬಗ್ಗೆ ಮಾಹಿತಿ ಇದೆ. ಸೊ ಹಾಗಾದ್ರೆ ಈ ಒಂದು ಸ್ಕೀಮು ಈಗಾಗಲೇ ಯು ಪಿಯಲ್ಲಿ ಲಾಂಚ್ ಆಗಿರುವಂಥದ್ದು. ಸೊ ಇಲ್ಲಿ ಕೂಡ ಲಾಂಚ್ ಆಗುವ ಸಾಧ್ಯತೆ ಬಹಳಷ್ಟಿದೆ. ಈಗಾಗಲೇ ಮೋದಿಜಿಯವರು ಬಂದ್ರೆ, ಪಿ ಎಂ ಆದ್ರೆ ಎಲ್ಲ ಒಂದು ದೇಶದಲ್ಲಿ ಕೂಡ ನೋಡ ನೋಡ್ತಾರೆ, ಬಜೆಟ್ ಅನ್ನ ಮೊದಲಾಗಿ ನೋಡ್ತಾರೆ. ಕಂಪ್ಲೀಟ್ ಆಗಿ ಕೊಟ್ಲಿಕ್ಕೆ ಕೊಟ್ಟರು ಸಹಿತ ನಮ್ಮ ದೇಶಕ್ಕೆ ಏನಾದರೂ ಅಷ್ಟೊಂದು ಏನು ಸಾಲ ಆಗ್ಲಿಲ್ಲಪ್ಪ ಅಂದ್ರೆ ಸೊ ಕೊಡುವ ಚಾನ್ಸಸ್ ಇದೆ ವೀಕ್ಷಕರೇ. ನಮ್ಮ ಕರ್ನಾಟಕದಲ್ಲಿ ಕೂಡ ಲಾಂಚ್ ಆದ್ರೆ ಬಹಳ ಒಳ್ಳೆಯದು ವೀಕ್ಷಕರೇ, ಬಡ ಜನರಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ನಮ್ಗಂತೂ ಖುಷಿ ಇದೆ ನೋಡಿ ಲಾಂಚ್ ಆದ್ರೆ.
ಸೊ ನೆಕ್ಸ್ಟ್ ಇಲ್ಲಿ ಏಪ್ರಿಲ್ ಮತ್ತು ಮೇ ತಿಂಗಳ ಹಣಕ್ಕೆ ಬರೋದಾದ್ರೆ ಇವತ್ತೇ ಏಪ್ರಿಲ್ ತಿಂಗಳ ಒಂದು ಹಣ ಸ್ಟಾರ್ಟ್ ರೀ. ಇವತ್ತೇ ಏಪ್ರಿಲ್ ತಿಂಗಳದ ಒಂದು ಹಣ ಬಿಡುಗಡೆ ಆಗ್ತಾ ಇದೆ. ಒಂದನೇ ತಾರೀಕಿನ ಹಿಡ್ಕೊಂಡು ಹದಿನೈದನೇ ತಾರೀಕಿನ ಒಳಗಾಗಿನೇ, ಜೂನ್ ಒಂದರಿಂದ ಹದಿನೈದರ ಒಳಗೆ ಏಪ್ರಿಲ್ ತಿಂಗಳ ಹಣ ಒಂದು ಕಂಪ್ಲೀಟ್ ಆಗಿ ಕೊಡ್ತಾರೆ ನಿಮಗೆ. ಮತ್ತು ಇಲ್ಲಿ ಹದಿನಾರನೇ ತಾರೀಕು ಹಿಡ್ಕೊಂಡು ಮೂವತ್ತನೇ ತಾರೀಕಿನ ಒಳಗಾಗಿನೇ ಮೇ ತಿಂಗಳ ಹಣ ಕೊಡ್ತಾರೆ. ಸೊ ಯಾಕಪ್ಪ ಒಂದೇ ತಿಂಗಳಲ್ಲಿ ಎರಡು ಕೂಡ ಅಮೌಂಟ್ ಕೊಡ್ತಾ ಇದ್ದಾರೆ ಇವರು? ಮೊದಲಿಗೆ ಒಂದು ಕಂತು ಕೂಡ ಕೊಡಲಿಲ್ಲ, ಬೇಗ ಬೇಗ ಈಗ ಒಮ್ಮೆಲೆ ಎರಡು ಕಂತುಗಳು ಕೊಡ್ತಾ ಇದಾರೆ ಅಂತ ನಿಮ್ಗೆ ಕ್ವಶನ್ ಉಂಟಾಗ್ಬೋದು ವೀಕ್ಷಕರು. ಏನಾಗತ್ತೆ, ಸೊ ಈಗಾಗಲೇ ಆಲ್ಮೋಸ್ಟ್ ಆಲ್ ಡಿಲೇ ಆಗಿದೆ. ಸೊ ಹಾಗಾದ್ರೆ ಈಗ ಒಂದು ಏಪ್ರಿಲ್ ತಿಂಗಳ ತಿಂಗಳ ಅಮೌಂಟ್ ಜೂನಲ್ಲಿ ಕೊಟ್ಟರೆ ಮತ್ತು ಮೇ ತಿಂಗಳ ಅಮೌಂಟು ಜುಲೈನಲ್ಲಿ ಕೊಡಬೇಕಾಗತ್ತೆ. ಸೊ ಹೀಗಾಗಿ ತುಂಬಾ ಡಿಲೇ ಆಗಿಬಿಡತ್ತೆ, ಲೇಟ್ ಆಗುತ್ತೆ. ಎರಡೆರಡು ತಿಂಗಳು ಪರ್ಕ್ ಉಳಿಯುತ್ತೆ, ನಡು ನಡು ಗ್ಯಾಪ್ ಉಳಿಯುತ್ತೆ. ಸೊ ಹೀಗಾಗಿ ಒಂದೇ ತಿಂಗಳಿನಲ್ಲಿ ಎರಡು ಮಂತ್ ಅಮೌಂಟ್ ಬಿಡ್ತಾರೆ. ಈಗ ಏಪ್ರಿಲ್ ಮತ್ತು ಮೇ ತಿಂಗಳ ಅಮೌಂಟು ಜೂನಲ್ಲಿ ಬಿಟ್ಟರೆ ನೆಕ್ಸ್ಟ್ ಏನಿದೆ ಅಲ್ಲ ಜೂನ್ ತಿಂಗಳ ಅಮೌಂಟು ಜುಲೈನಲ್ಲಿ, ಜುಲೈ ತಿಂಗಳಷ್ಟು ನೆಕ್ಸ್ಟ್ ಮಂತ್ಗಳಲ್ಲಿ. ಸೊ ಈ ರೀತಿಯಾಗಿ ಸ್ಟೆಪ್ ಬೈ ಸ್ಟೆಪ್ ಬಿಡ್ತಾ ಹೋಗ್ತಾರೆ. ಎರಡು ಕಂತುಗಳನ್ನ ಈ ತಿಂಗಳಿನಲ್ಲೇ ಕವರ್ ಮಾಡ್ತೇವೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಡೇಟ್ ಕೂಡ ಕೊಟ್ಟಿದ್ದಾರೆ. ಸೊ ಅದನ್ನು ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ, ಕ್ಲಾರಿಫಿಕೇಶನ್ ಸಿಕ್ಕಿದೆ ಅನ್ಕೋತೇನೆ. ಮತ್ತೆ ಇದ್ರ ಬಗ್ಗೆ ಏನಾದರೂ ಡೌಟ್ ಇದ್ರೆ ಏಪ್ರಿಲ್ ತಿಂಗಳಾಗಿರಲಿ, ಮೇ ತಿಂಗಳಾಗಿರಲಿ, ಅಥವಾ ಏನಾದರೂ ನಲವತ್ತಾರು ವಸ್ತುಗಳ ಒಂದು ಸ್ಕೀಮ್ ಇದೆಯಲ್ಲ, ಸೊ ಅದ್ರ ಬಗ್ಗೆನೂ ಕೂಡ ಆಗಿರಲಿ, ಗೃಹಲಕ್ಷ್ಮಿ ಯೋಜನೆ ಆಗಿರಲಿ, ಯಾವುದೇ ರೀತಿಯ ಕಂತುಗಳ ಬಗ್ಗೆ ನಿಮಗೆ ಡೌಟ್ಸ್ ಇದ್ರೂ ಕೂಡ ನನಗೆ ಇನ್ಸ್ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಕೊಟ್ಟಿರ್ತೇನೆ. ಸೊ ಅಲ್ಲಿಂದ ಡೈರೆಕ್ಟಾಗಿ ನನಗೆ ಮೆಸೇಜ್ ಮಾಡ್ಬೋದು, ನೀವು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಅಲ್ಲಿಂದ ರಿಪ್ಲೈ ಮಾಡ್ತಾನೆ. ಅಥವಾ ಭಾಳಷ್ಟು ಜನ ಕಮೆಂಟ್ ಮಾಡಿದ್ರಿ ಅಥವಾ ಮೆಸೇಜ್ ಮಾಡಿದ್ರಿ ಅಂತ ಹೇಳಿದ್ರೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಈ ಒಂದು ಸ್ಕೀಮ್ ಏನಿದೆ ಲಾಂಚ್ ಆದರೆ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟೆ ಕೊಡ್ತೀನಿ. ನಮ್ಮ ಕರ್ನಾಟಕದಲ್ಲಿ ಬಂದರೆ ಡೆಫಿನೆಟ್ ಆಗಿ ನಮಗಂತೂ ಖುಷಿ ಆಗತ್ತೆ, ತಿಳಿಸ್ಕೊಟ್ಟೆ ಕೊಡ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಇದ್ರ ಬಗ್ಗೆನೇ ಒಂದು ನಾಲ್ಕೈದು ವಿಡಿಯೋ ಮಾಡ್ಲಿಕ್ಕೂ ಕೂಡ ನಾನು ಹಿಂಸರಿಯಲ್ಲ. ಸೊ ಎಲ್ಲರಿಗೂ ಮಾಹಿತಿಯನ್ನು ತಿಳಿಸೇ ತಿಳಿಸ್ತೀನಿ ವೀಕ್ಷಕರೇ. ಲಾಂಚ್ ಆದರೆ ತಿಳಿಸೇ ತಿಳಿಸ್ತೀನಿ, ತಲೆ ಕೆಡ್ಸ್ಕೊಳ್ಳಿಕ್ಕೆ ಹೋಗ್ಬೇಡಿ. ಸೊ ಹಾಗಾದರೆ ನೀವೇನು ಮಾಡಬೇಕು, ಈ ಒಂದು ವಿಡಿಯೋನ ಲೈಕ್ ಮಾಡಬೇಕು, ನಿಮ್ಮ ಸ್ನೇಹಿತರಿಗೂ ಮುಖ್ಯವಾಗಿ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗಲಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಲ್ಲ, ಈಗ ಕೂಡ ಹೇಳಲ್ಲ ನಾನು, ನಿಮ್ಗೆ ಅರ್ಥ ಆಗಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಸೊ ಹಾಗಾದ್ರೆ ಮುಂದಿನ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.